ಲಿಂಗಸ್ಗೂರು ತಾಲೂಕಿನ ಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ಲೋಕಾಯುಕ್ತರಾದ ರವಿ ಪುರುಷೋತ್ತಮ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೊರರೋಗಿ ಚಿಕಿತ್ಸಾ ವಿಭಾಗ ಒಳರೋಗಿಗಳ ವಿಭಾಗ ಔಷಧಿ ವಿಭಾಗ ರಕ್ತ ಪರೀಕ್ಷಾ ವಿಭಾಗ ಸ್ಕ್ಯಾನಿಂಗ್ ಹೆರಿಗೆ ವಿಭಾಗ ಸೇರಿದಂತೆ ವಿವಿಧೆಡೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು ಈ ಸಂದರ್ಭದಲ್ಲಿ ಲೋಕಾಯುಕ್ತ ಇಲಾಖೆ ಸಿಬ್ಬಂದಿಗಳು ತಾಲೂಕು ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ರುದ್ರಗೌಡ ಪಾಟೀಲ್ ಹಾಗೂ ಇತರೆ ವೈದ್ಯರು ಮತ್ತು ಸಿಬ್ಬಂದಿ ಸೇರಿದಂತೆ ಇತರರು ಇದ್ದರು ಚಿಕಿತ್ಸೆಗೆ ಬಂದ ಕೆಲವರನ್ನು ಮಾತನಾಡಿಸಿ ಮಾಹಿತಿ ಪಡೆದು ಹೆಚ್ಚಿನ ಮಟ್ಟದಲ್ಲಿ ಆರೋಪಗಳು ಕೇಳಿಬರಲಿಲ್ಲ ಆದರೆ ಸ್ವಚ್ಛತೆಗೆ ಹಾಗೂ ಕುಡಿಯುವ ನೀರಿನ ಅವ್ಯವಸ್ಥೆಯ ಬಗೆಗೆ ಕೇಳಿ ಬಂದಿದ್ದು ಅದನ್ನು ಸರಿಪಡಿಸುವಂತೆ ಸೂಚಿಸಲಾಯಿತು ಎಂದು ಲೋಕಾಯುಕ್ತರು ಹೇಳಿದರು ಆಸ್ಪತ್ರೆಯ ರಕ್ತ ಪರೀಕ್ಷಾ ಕೇಂದ್ರದಲ್ಲಿ ಹೆಚ್ಚಿನ ಹಣ ಪಡೆಯಲಾಗುತ್ತದೆ ಹಾಗೂ ಬಿಲ್ಗಳನ್ನು ಸರಿಯಾಗಿ ನೀಡುವುದಿಲ್ಲ ಎನ್ನುವ ಆರೋಪಗಳು ಕೇಳಿಬರುತ್ತಿವೆ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸುತ್ತಾ ನಾನು ಭೇಟಿ ನೀಡಿದ ಸಂದರ್ಭದಲ್ಲಿ ಅಂತಹ ಆರೋಪಗಳು ಕೇಳಿ ಬಂದಿಲ್ಲವೆಂದರು ಕಂಪ್ಲೇಂಟ್ ಇಲ್ಲ ಸರ್ಕಲ್ ಡಿಮೆರಿಟ್ಸ್ ನೀವು ಇವಾಗ ಏನು ಎಲ್ಲ ಹಾಸ್ಪಿಟ್ಲ್ ಎಲ್ಲ ವಿಸಿಟ್ ಎಲ್ಲಾರು ಕೇಳಿ ಡೆಲಿವರಿ ಎಲ್ಲ ನೀವು ಬಂದಿದ್ರಲ್ಲ ಮುಂದನೆ ಕೇಳಿ

ನಮ್ಮದು ನಾರ್ಮಲ್ಲಿ ಮಾಡಬೇಕಂತ ಅದು ಮೇಡಮ್ ಬಂದು ಅವ್ಯವಸ್ಥೆ ಇದ್ದರೆ ರಿಪೋರ್ಟ್ ಮಾಡ್ತಾರೆ ಸ್ವಚ್ಛತೆ ಹೇಳೀನಿ ನೀರು ಅಂತ ಇದೆ ಡಯಾಲಿಸಿಸ್ಗು ಹೋಗಿನಿ ಡಯಾಲಿಸಿಸ್ ಮೇಟಿಂಗ್ ಮಾಡ್ತಾರ ಅದಕ್ಕೆ ಸ್ಕ್ಯಾನಿಗೂ ಹೋಗಿ ಹಂಗೇನಿದೆ ನಿಮಗೆ ಹೇಳ್ತೇನೆ ನಿಮ್ಮ ನಂಬರ್ ಯು பர அங்கேனா நான் ஃபோன் மேடம் நம்பர் இல்லை நம்ம நம்பர் இவருக்கு ஆய் இது ஃபோன் ப்ளீஸ் சரி